ನಮಸ್ಕಾರ ಎಲ್ಲರಿಗೂ, ಎಲ್ಲ ಕರ್ನಾಟಕದ ಸ್ಪರ್ಧಾ ಆಕಾಂಕ್ಷಿಗಳಿಗೆ ನನ್ನ ನಮಸ್ಕಾರಗಳು. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಸದ್ಯಕ್ಕೆ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಬಂದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಒಳ ಮೀಸಲಾತಿ ಸಮೀಕ್ಷೆ, ಇನ್ನೊಂದು ಜಾತಿ ಸಮೀಕ್ಷೆ ಮರು ಸಮೀಕ್ಷೆ ಮಾಡಲಾಗ್ತಿದೆ. ಈ ಎರಡು ಕಾರಣಗಳಿಂದ ಯಾವುದೇ ಥರದ ಹೊಸ ನೋಟಿಫಿಕೇಶನ್ಗಳಂತೂ ಆಗ್ತಾ ಇಲ್ಲ. ಇಂಥ ಸಂದರ್ಭಗಳಲ್ಲಿ ಆಸ್ ಎ ಆಸ್ಪಿರೆಂಟ್ ಆಗಿ ಏನು ಓದಬೇಕು, ಏನು ಓದಬಾರ್ದು, ಅಥವಾ ಯಾವ ಎಕ್ಸಾಮ್ಗೆ ತಯಾರಿ ಮಾಡಬೇಕು, ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತ ನೀವು ಕೊರಗ್ತಾ ಇರ್ತೀರ. ಇಂಥ ಸಂದರ್ಭದಲ್ಲಿ ನಾನು ನಿಮಗೊಂದು ಸಿಹಿ ಸುದ್ದಿಯನ್ನು ತಗೊಂಡು ಬಂದಿದ್ದೀನಿ. ಸಿಹಿ ಸುದ್ದಿ ಏನಪ್ಪಾ ಅಂತಂದರೆ, ಕೇಂದ್ರ ಸರ್ಕಾರದಿಂದ ಒಂದು ಹೊಸ ನೋಟಿಫಿಕೇಶನ್ನ ಬಿಡುಗಡೆ ಮಾಡಲಾಗಿದೆ. ಅದು ಬಂದ್ಬಿಟ್ಟು ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ. ಈಗ ನೋಡೋದಾದ್ರೆ ಇಂಟೆಲಿಜೆನ್ಸ್ ಬ್ಯೂರೋ ಅಸಿಸ್ಟೆಂಟ್ ಅಂತ ಪೋಸ್ಟ್ ಕರೆದಿದ್ದಾರೆ. ಇದರಲ್ಲಿ ಯಾವ ಪೋಸ್ಟನ್ನು ಕರೆದಿದ್ದಾರೆ ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ, ನಿಮಗೆಲ್ಲ ಗೊತ್ತಿದೆ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂಡರಲ್ಲಿ ಬರ್ತಕ್ಕಂಥ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಈ ವೇಕೆನ್ಸಿಗಳನ್ನ ಕರೆದಿದ್ದಾರೆ. ಟೋಟಲ್ ಆಗಿ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೇಳು ಹುದ್ದೆಗಳು ಆಲ್ ಓವರ್ the ಇಂಡಿಯಾದಲ್ಲಿ ಕರೆದಿದ್ದಾರೆ. ಆದರೆ ಸ್ಪೆಸಿಫಿಕ್ ಆಗಿ ಕನ್ನಡ ಮಾತನಾಡುವವರಿಗೆ ಅಥವಾ ಕನ್ನಡಿಗರಿಗೆ ಎಷ್ಟು ಪೋಸ್ಟ್ ಇದೆ ಅಂದರೆ ಎರಡು ನೂರ ನಾಲ್ಕು ಪೋಸ್ಟ್ ಇದಾವೆ. ಸರ್, ನೀವು ಕೇಳ್ಬೋದು, ಈ ಎರಡು ನೂರ ನಾಲ್ಕನ್ನು ಸ್ಪೆಸಿಫಿಕ್ ಆಗಿ ಕರ್ನಾಟಕದವರಿಗೆ ಅಥವಾ ಕನ್ನಡ ಮಾತನಾಡಲು ಬರುವವರಿಗೆ ಮಾತ್ರ ಮೀಸಲಾಗಿದೆ. ಯಾಕಂದರೆ ಅಪ್ಲಿಕೇಶನ್ ಫಾರ್ಮ್ ಹಾಕುವಾಗ ಒಂದು ಕ್ಲಾಸನ್ನು ಕೊಟ್ಟಿದ್ದಾರೆ. ಏನಂದರೆ ನಿಮಗೆ ಯಾವ ರೀಜನಿಂದ ಅಪ್ಲಿಕೇಶನ್ ಹಾಕ್ತಿದ್ರೆ ಆ ರೀಜನ್ನ ಲೋಕಲ್ ಲ್ಯಾಂಗ್ವೇಜ್ ಬರಬೇಕು. ಈ ಫಾರ್ ಎಕ್ಸಾಂಪಲ್ ಯಾರು ಕೇಂದ್ರ ಸರ್ಕಾರದ ನೋಟಿಫಿಕೇಶನ್ ಅಂದ ತಕ್ಷಣ ಯು ಪಿ, ಬಿಹಾರು ಆ ಕಡೆ ಇದ್ದವರೇ ಜಾಸ್ತಿ ಆಗ್ತಾರೆ. ಈವನ್ ಬೆಂಗಳೂರು, ತಮಿಳುನಾಡು ನೋಟಿಫಿಕೇಶನ್ ಆದರೂ ಕೂಡ ಬ್ಯಾಂಕಿಂಗ್ ಆಗಲಿ, ರೈಲ್ವೆ ಆಗಲಿ, ಎಸ್ ಎಸ್ ಸಿ ಆಗಲಿ, ಇವನ್ ಪೋಸ್ಟ್ ಇರೋದು ಬೆಂಗಳೂರಲ್ಲಿ, ಕರ್ನಾಟಕ ಕರ್ನಾಟಕದಲ್ಲಿ ಇದ್ರೂ ಕೂಡ ನಾರ್ತ್ ಇಂಡಿಯಾದವರು ಫಾರ್ಮ್ ಅಪ್ಲಿಕೇಶನ್ ಆಗ್ತಕ್ಕಂಥ ಇನ್ಸಿಡೆಂಟ್ಸ್ಗಳು ಇರ್ತವೆ. ಆದರೆ ಈ ನೋಟಿಫಿಕೇಶನ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಆ ಯಾವ ರೀಜನಲ್ ರೀಜನಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿದ್ರ ಅಲ್ಲಿನ ಲೋಕಲ್ ಲ್ಯಾಂಗ್ವೇಜ್ ನಿಮಗೆ ಮಾತನಾಡಲಿಕ್ಕೆ ಬರಬೇಕು ಅಂತ ಇದೆ. ಆದ ಕಾರಣದಿಂದ ನಿಮಗೆ ಇದು ಒಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ. ನೀವು ಅನ್ಬೋದು, ಏನು ಸರ್ ಎರಡು ನೂರ ನಾಲ್ಕು ಪೋಸ್ಟ್ ಅಷ್ಟೇ ಇದೆಯಾ? ಇದು ಕೇಂದ್ರ ಸರ್ಕಾರದಲ್ಲಿ ಹೊರಡ್ತಕ್ಕಂತಹ ನೋಟಿಫಿಕೇಶನ್ ನಂಬರ್ಸ್ಗಳಲ್ಲಿ ಇದು ದೊಡ್ಡದೇ ಅನ್ಬೋದು. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ತುಂಬಾ ಕಡಿಮೆ ಜಾಗಗಳನ್ನ ಕರ್ನಾಟಕದವ್ರಿಗೆ ಅಂತ ಕೊಟ್ಟಿದ್ದಾರೆ. So being as a preparation student, ಈ ಕೇಂದ್ರ ಸರ್ಕಾರದ ನೌಕರಿಗಳಲ್ಲಿ ನಾನು ಮಾಡಿರ್ತಕ್ಕಂಥ ಹಲವಾರು ಎಕ್ಸಾಮ್ಗಳನ್ನ ಕ್ರ್ಯಾಕ್ ಮಾಡಿದ್ದೀನಿ. ಅದಕ್ಕೆ ಹೋಲಿಸಿದ್ರೆ ಎರಡು ನೂರ ನಾಲ್ಕು ಡಿಸೆಂಟ್ ಪೋಸ್ಟ್ ಇದೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಬರೋಣ. ಅರ್ಜಿ ಸ್ಟಾರ್ಟ್ ಆಗೋದು ಇಪ್ಪತ್ತಾರು ಜುಲೈಗೆ ಸ್ಟಾರ್ಟ್ ಆಗುತ್ತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹದಿನೇಳು ಆಗಸ್ಟ್ ತನಕ ಅವಕಾಶ ಇರುತ್ತೆ. ಇಪ್ಪತ್ತಾರು ಜುಲೈಯಿಂದ ಹದಿನೇಳು ಆಗಸ್ಟ್ ತನಕ ನೀವು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಅದರ ಜೊತೆಗೆ ವಿದ್ಯಾರ್ಹತೆ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ ಮಿನಿಮಮ್ ಟೆಂತ್ ಸ್ಟ್ಯಾಂಡರ್ಡ್ ಕ್ವಾಲಿಫೈ ಆಗಿರ್ಬೇಕು ನೀವು. ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿದ್ರೆ ನೀವು ಇದಕ್ಕೆ ಎಲಿಜಿಬಲ್ ಇರ್ತೀರ. ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿದ್ರಿ ಅಂತ ಅದರ ಅರ್ಥ ನೀವು ಪಿ ಯು ಸಿ ಮಾಡಿದ್ರು, ಡಿಗ್ರಿ ಮಾಡಿದ್ರು ಈ ಪೋಸ್ಟನ್ನು ಹಾಕ್ಬೋದು ನೀವು. ಮಿನಿಮಮ್ ಟೆಂತ್ ಪಾಸ್ ಆಗಿರಬೇಕು. ಏಜ್ ಬಂದ್ಬಿಟ್ಟು ನಿಮಗೆ ಹದಿನೆಂಟರಿಂದ ಇಪ್ಪತ್ತು, ಮಿನಿಮಮ್ ಹದಿನೆಂಟು ವರ್ಷ, ಮ್ಯಾಕ್ಸಿಮಮ್ ಇಪ್ಪತ್ತೇಳು ವರ್ಷ. ಇದು ಜನರಲ್ ಕ್ಯಾಟಗರಿವರೆಗೆ. ಒ ಬಿ ಸಿ ಅಂತಂದರೆ ಇದಕ್ಕೆ ಇಪ್ಪತ್ತೇಳರಲ್ಲಿ ಮೂರನ್ನು ಆ್ಯಡ್ ಮಾಡಿ ಮೂವತ್ತು. ಒ ಬಿ ಸಿ ಆಗಿದ್ರೆ ತರ್ಟಿ ಏಜ್ವರೆಗೂ ಅಪ್ಲಿಕೇಶನ್ ಆಗ್ಬೋದು. ಎಸ್ ಸಿ ಎಸ್ ಟಿ ಅವರಿಗೆ ಮೂವತ್ತೆರಡು ವರ್ಷ ತನಕನೂ ಆಗ್ಬೋದು. ಅರ್ಜಿ ಹಾಕುವ ರಾಜ್ಯದ ನಿವಾಸ ಪ್ರಮಾಣಪತ್ರ ನೀವು ಇದು ಇದು ವೆರಿ ವೆರಿ ಸ್ಪೆಸಿಫಿಕ್ ಆಗಿ ನಾನು ಹೇಳ್ತೀನಿ. ಅರ್ಜಿ ಹಾಕುವ ರಾಜ್ಯ ನಿವಾಸ ಪ್ರಮಾಣ ಪತ್ರ ಅಂದರೆ ಡೊಮೆಸೈಲ್ ಸರ್ಟಿಫಿಕೇಟ್ ನಿಮ್ಮ ಕಡೆ ಇರಬೇಕು ಕರ್ನಾಟಕದ. ಹೀಗಾಗಿ ನಾನು ಅದಕ್ಕೆ ಒತ್ತು ಕೊಟ್ಟು ಹೇಳ್ತಾ ಇರೋದು, ಕರ್ನಾಟಕದವರಿಗೆ ಅಷ್ಟೇ ಇದ್ರ ಬೆನಿಫಿಟ್ ಸಿಗುತ್ತೆ. ಯಾಕಂದರೆ ಇಲ್ಲಿಂದ ಬೆಂಗಳೂರಲ್ಲಿ ರೀಜನಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿದ್ರೆ ಅಂದರೆ ನೀವು ಕರ್ನಾಟಕದ ರೀಜನಲ್ ಅಂದರೆ ಡೊಮೆಸೈಲ್ ಸರ್ಟಿಫಿಕೇಟ್ ಇರಬೇಕು. ಹಾಗಾಗಿ ಯು ಪಿ ಬಿಹಾರದವರು ಇಲ್ಲಿ ಬರಲ್ಲ, ಇಲ್ಲಿ ಕಾಂಪಿಟೇಷನ್ ಮಾಡಲ್ಲ. So this is a very gold very good opportunity, golden opportunity ಅಂತ ಹೇಳ್ಬೋದು. ಈಗ ವೇತನ ಬಂದ್ಬಿಟ್ಟು ಮಂತ್ಲಿ ಸ್ಯಾಲ್ರಿ ಫೋರ್ಟಿ ತೌಸಂಡ್ ಇರುತ್ತೆ. ಅದಕ್ಕೆ ಟ್ವೆಂಟಿ ಪರ್ಸೆಂಟ್ ಇನ್ಕ್ರಿಮೆಂಟ್ ಹೆಚ್ಚುವರಿ ಭತ್ಯೆನೂ ಕೊಡ್ತಾರೆ, ಸೆಕ್ಯೂರಿಟಿ ಅಲೌನ್ಸ್ ಅಂತ ಇರುತ್ತೆ. ಈ ಫೋರ್ಟಿ ತೌಸಂಡ್ ಅಂತೂ ಕೊಟ್ಟೆ ಕೊಡ್ತಾರೆ ಅಫಿಷಿಯಲ್ ಆಗಿ, ಅದಕ್ಕೆ ಟ್ವೆಂಟಿ ಪರ್ಸೆಂಟ್ ಹೆಚ್ಚುವರಿ ಆಗಿ ಸ್ಯಾಲ್ರಿ ಸಿಗುತ್ತೆ. ಹದಿಮೂರು ತಿಂಗಳ ವೇತನ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಒಂಥರ ಗುಪ್ತಚರ ಇಲಾಖೆ ಇದ್ದಂಗೆ, ಇದರಲ್ಲಿ ನಿಮಗೆ ಮೇ ಬಿ ಹಾಲಿಡೇಸಲ್ಲಿ ವರ್ಕ್ ಮಾಡ್ಬೋದಾಗುತ್ತೆ. ಹೀಗಾಗಿ ಅಡಿಷನಲ್ ಈ ಪೊಲೀಸ್ ಡಿಪಾರ್ಟ್ಮೆಂಟ್, ಕರ್ನಾಟಕ ರಾಜ್ಯ ಸರ್ಕಾರ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಹದಿನ ಹದಿಮೂರು ತಿಂಗಳದ ಸ್ಯಾಲ್ರಿ ಕೊಡ್ತಾರೆ. ಯಾಕಂದರೆ ಅಟ್ ಎಮರ್ಜೆನ್ಸಿ ಸರ್ವಿಸ್ ಇರುತ್ತೆ, ಹಾಗಾಗಿ ನೀವು ವರ್ಕ್ ಮಾಡಿದ್ರೆ ಕೊಡ್ತಾರೆ. ಸೊ ಇದು ಕೂಡ ಒಂದು ಅಡ್ವಾಂಟೇಜ್ನೇ, ಒಂದು ಎಕ್ಸ್ಟ್ರಾ ಮಂತ್ ಪೇಮೆಂಟ್ ಆದಂಗೆ ಆಗುತ್ತೆ. ಸೊ ಅರ್ಜಿ ಶುಲ್ಕ ಬಂದ್ಬಿಟ್ಟು ಒ ಬಿ ಸಿ ಸಾಮಾನ್ಯ ವರ್ಗ ಮತ್ತು ಇ ಡಬ್ಲ್ಯೂ ಎಸ್ ಇದ್ರೆ ಐದುನೂರು ರೂಪಾಯಿ, ಎಸ್ ಸಿ ಎಸ್ ಟಿ ಇದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ನೀವು ಪೇ ಮಾಡಬೇಕು. ಅರ್ಜಿ ಸಂಪೂರ್ಣವಾಗಿ ಆನ್ಲೈನ್ ಇರುತ್ತೆ, ಯಾವುದೇ ಥರದ ಆಫ್ಲೈನ್ ಮೆಥಡ್ ಇರೋದಿಲ್ಲ. ಸೊ ಇದು ಈ ಹುದ್ದೆ ಹುದ್ದೆ ನೇಚರ್ ಅಂದರೆ ವರ್ಕ್ ಪ್ರೊಫೈಲ್ ಯಾವ ಥರ ಇರುತ್ತೆ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಥರ. ಈಗ ರಾಜ್ಯ ಸರ್ಕಾರದಲ್ಲಿ ಪಿ ಸಿ ಇರ್ತಾರೆ, ಅದೇ ಥರ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಇವರು ಪಿ ಸಿಗಳ ಥರ ನೀವು ವರ್ಕ್ ಆಗಿ ಮಾಡ್ಬೋದು. ಯೂನಿಫಾರ್ಮ್ಸ್ ಇರೋದಿಲ್ಲ, ಯಾಕಂದರೆ ಗುಪ್ತಚರ ಇಲಾಖೆ, ನೀವು ಹೋಗಿ ಇಂಟೆಲಿಜೆನ್ಸ್ ಅನ್ನ ಗ್ಯಾದರಿಂಗ್ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಆಪರೇಷನ್ ಸಿಂಧೂರ್ ಆಗಿದೆ ಅಂತಂದ ತಕ್ಷಣ ಅಲ್ಲಿ ಲೋಕಲೈಟ್ಸು ಆ ರೀಜನಲ್ಲಿ ಇರೋರದ್ದು ಇಂಟೆಲಿಜೆನ್ಸ್ ಯಾವ ಥರ ಇದೆ, ಜನ ಯಾವ ಥರ ಥಿಂಕ್ ಮಾಡ್ತಿದ್ದಾರೆ, ಯಾವುದಾದ್ರೂ ಪಾಸಿಬಿಲಿಟಿ ಇದೆಯಾ ಇಂಟರ್ನಲ್ ಕಾನ್ಫ್ಲಿಕ್ಟ್ ಆಗುವಂಥದ್ದು, ಈ ಥರದ ಮಾಹಿತಿಗಳನ್ನು ನೀವು ಗುಪ್ತವಾಗಿಯೇ ತರಬೇಕಾಗುತ್ತೆ. ಅಲ್ಲಿ ಯೂನಿಫಾರ್ಮ್ ಹಾಕೊಂಡು ಹೋದ್ರೆ ಯಾರು ಇಂಟೆಲಿಜೆನ್ಸ್ ಸಿಗೋದಿಲ್ಲ, ಅಲರ್ಟ್ ಆಗಿಬಿಡ್ತಾರೆ. So there is a no uniform at all. ಗೌಪ್ಯವಾಗಿರುತ್ತೆ, ಸ್ಥಳೀಯ ಮಾಹಿತಿಯನ್ನು ಸಂಗ್ರಹಿಸುವ ಕೆಲಸ ಇದಾಗುತ್ತೆ. ಲೋಕಲ್ ನೀವು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ರೆ ಇಂಟೆಲಿಜೆನ್ಸ್ ಗ್ಯಾದರ್ ಮಾಡಿ ಕೊಡ್ತಕ್ಕಂಥದ್ದು. ಈ ಥರ ಪೋಸ್ಟ್ ಇಂಟ್ರೆಸ್ಟಿಂಗ್ ಪೋಸ್ಟ್ ಆಗಿರುತ್ತೆ, ಒಂಥರ ಸ್ಪೈ ಇದ್ದಂಗೆ ನೀವು ಸ್ಪೈ ಥರ ವರ್ಕ್ ಮಾಡ್ಬೋದು. ಯಾರಿಗೆಲ್ಲ ಈ ಥರ ಈ ಅಜಿತ್ ಡೋವಾಲು ಮತ್ತು ಅಜಿತ್ ಡೋವಾಲ್ ಕೂಡ ಒಂದು ಸ್ಪೈನೇ ಇದ್ರು ಅವ್ರು ಮೊದಲು, ಈಗೆಲ್ಲ ಮಿನಿಸ್ಟ್ರಿಯಲ್ ಪೋಸ್ಟ್ ಹೋಲ್ಡ್ ಮಾಡ್ತಿದ್ದಾರೆ. ಅದೇ ರೀತಿ ಎಸ್ ಜೈಶಂಕರ್ ಅವ್ರ ಥರ ಒಂಥರ ಡಿಪ್ಲೊಮ್ಯಾಟ್ ಡಿಪ್ಲೊಮ್ಯಾಟ್ ಆಗಿದ್ದಾರೆ ಅವರು. ಬಟ್ ಅವರು ಕೂಡ ಕೆಲವು ಕಾಲ ಸ್ಪೈ ಮಾಡಿದ್ದಾರೆ. ಇವನ್ ರಷ್ಯಾದ ರಾಷ್ಟ್ರಪತಿ ಪುತಿನ್ ಕೂಡ ಬೆಸ್ಟ್, ಅವರು ಸ್ಟಾರ್ಟಿಂಗ್ ವರ್ಕ್ ಸ್ಟಾರ್ಟ್ ಮಾಡಿದೆ ಆಸ್ ಎ ಸ್ಪೈ. ಸೊ ಯಾರಿಗೆಲ್ಲ ಇಂಥ ಪೋಸ್ಟ್ಗಳು ಮಾಡೋ ಇಂಟ್ರೆಸ್ಟಿಂಗ್ ಇರುತ್ತೆ, ತುಂಬ ಜನರಿಗೆ ಇರುತ್ತೆ ಈ ಥರ ನಾವು ಪೋಸ್ಟ್ ಮಾಡಬೇಕು, ಇಂಟೆಲಿಜೆನ್ಸು ಸ್ಪೈ ವರ್ಕ್ ಮಾಡಬೇಕು ಅಂಥವ್ರಿಗೆ ಇದು ಹೇಳಿ ಮಾಡಿಸಿದ್ದು. ಸೊ ಪರೀಕ್ಷಾ ಮಾದರಿ ಬಗ್ಗೆ ಕೂಡ ಸ್ವಲ್ಪ ನೋಡೋಣ. ಮೂರು ಟೈರ್ ಇರುತ್ತೆ, tier one, tier two, tier three ಅಂತ. ಫಸ್ಟ್ ಬಂದ್ಬಿಟ್ಟು ಟೈರ್ ಒನ್ ಆಬ್ಜೆಕ್ಟ್ ಇರುತ್ತೆ. ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಬಗ್ಗೆ ನೀವು ಸ್ಟಡಿ ಮಾಡ್ಬೇಕಂದ್ರೆ ಮ್ಯಾಥ್ಸ್, ರೀಸನಿಂಗ್ ಇರುತ್ತೆ, ಇಂಗ್ಲೀಷ್ ಇರುತ್ತೆ ಮತ್ತು ಜಿ ಕೆ ಇರುತ್ತೆ. Total hundred question, one hour exam ಇರುತ್ತೆ. One fourth point twenty five marks negative ಇರುತ್ತೆ. ಒಂದು ವೇಳೆ ನೀವು ಟಿಯರ್ ಒನ್ ಕ್ವಾಲಿಫೈ ಆದರೆ ಟಿಯರ್ ಟು ಇರುತ್ತೆ. ಇದು ಡಿಸ್ಕ್ರಿಪ್ಟಿವ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಅಂದರೆ ಎಸ್ಸೆ ಗಿಸ್ಸೆ ಎಲ್ಲ ಬರೀಬೇಕು. ಮೋಸ್ಟ್ಲಿ ಐನೂರು ವರ್ಡ್ ಇದರಲ್ಲಿ ಎಸ್ಸೆ ಇಲ್ಲ, ಆಕ್ಚುಲಿ ಟ್ರಾನ್ಸ್ಲೇಷನ್ ಅಷ್ಟೇ ಇದೆ. ಈಗ ನೀವು ಪಿ ಎಸ್ ಐಗೆ ಎರಡು ಟೆನ್ ಟೆನ್ ಮಾರ್ಕ್ಸ್ ಟ್ರಾನ್ಸ್ಲೇಷನ್ ಇರುತ್ತಲ್ಲ, ಆ ಥರ ಇಂಗ್ಲೀಷ್ನಿಂದ ಸ್ಥಳೀಯ ಭಾಷೆಗೆ ಅಂದರೆ ನಮ್ಮ ಕರ್ನಾಟಕ ಸ್ಪೆಸಿಫಿಕ್ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ, ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ, ಈ ಥರದ್ದು ಐನೂರು ಪದಗಳ ಅನುವಾದ ಇರುತ್ತೆ. ಇದು ಕೇವಲ ಕೇವಲ ಇದು ಕ್ವಾಲಿಫೈಯಿಂಗ್ ನೇಚರ್ ಅಷ್ಟೇ, ಉತ್ತೀರ್ಣ ಅಗತ್ಯ. ಇದರದ್ದು ಮಾರ್ಕು ಕೌಂಟ್ ಆಗೋದಿಲ್ಲ. ಆದರೆ ಯಾವ ಮಾರ್ಕ್ ಬೇಸಿಸ್ ಅಲ್ಲಿ ಸೆಲೆಕ್ಷನ್ ಆಗುತ್ತೆ, ಪೇಪರ್ ಟಿಯರ್ ಒನ್ ಅಲ್ಲಿ ನೀವು ಏನು ಎಕ್ಸಾಮ್ ಕೊಟ್ಟಿರ್ತೀರಲ್ಲ ಆ ಮಾರ್ಕ್ಸ್ ಬೇಸಿಸ್ ಮೇಲೆ ಆಗುತ್ತೆ. ಅದೇ ರೀತಿ ಟಿಯರ್ ಟು ಕೂಡ ನೀವು ಈ ತರ ಕ್ವಾಲಿಫೈ ಆಗೋದ್ರೆ ಟಿಯರ್ ತ್ರೀ ಇಂಟರ್ವ್ಯೂ ರೌಂಡ್ ಇರುತ್ತೆ. ಸೊ ಇದರಲ್ಲಿ ನಿಮ್ದು ಮಾನಸಿಕ ಸಾಮರ್ಥ್ಯ, ಭಾಷಣ ಅಂದ್ರೆ ನೀವು ಸ್ಪೀಚ್ ಯಾವ ತರ ಮಾಡ್ತೀರಿ, ಯಾವ ತರ ಹೇಳಿದ್ದನ್ನು ಗ್ರಾಸ್ ಮಾಡ್ತೀರಿ, ನೀವು ಯಾವ ಥರ ಉತ್ತರ ಕೊಡ್ತೀರಿ, ಕಂಪ್ಲೀಟ್ ಆಗಿ ನೀವು ಆ ಪೋಸ್ಟಿಗೆ ಲೈಕ್ ಇದ್ರೋ ಇಲ್ಲೋ ಅಂತ ನೋಡೋದು ಈ ಇಂಟರ್ವ್ಯೂ ಮೂಲಕ ಡಿಸೈಡ್ ಆಗುತ್ತೆ. ಒಟ್ಟು ಅಂಕ ಐವತ್ತಿರುತ್ತೆ, ಇಂಟರ್ವ್ಯೂಗೆ ಐವತ್ತು ಮಾರ್ಕ್ಸ್, ಇಲ್ಲಿ ನೂರು ಮಾರ್ಕ್ಸು, ಟೋಟಲ್ ಒನ್ ಫಿಫ್ಟಿ. ಇದರಿಂದ ಮೆರಿಟ್ ಡಿಸೈಡ್ ಆಗುತ್ತೆ. ಇನ್ನು ಇದರಲ್ಲಿ ಪ್ರಮೋಷನ್ ಯಾವ ಥರ ಆಗುತ್ತೆ ಅಂತ ನೋಡಿದ್ರೆ ತುಂಬ ಉತ್ತಮ ಪ್ರಮೋಷನ್ ಆಗತಕ್ಕಂಥ ಚಾನ್ಸಸ್ ಇದಾವೆ ಇದರಲ್ಲಿ. ಮೊದಲು ಸೆಕ್ಯೂರಿಟಿ ಅಸಿಸ್ಟೆಂಟ್ ಆಗಿ ಎಕ್ಸಾಮ್ ಕ್ರ್ಯಾಕ್ ಆದರೆ ನೀವು ಸೆಕ್ಯೂರಿಟಿ ಅಸಿಸ್ಟೆಂಟ್ ಆಗಿ ಜಾಯ್ನ್ ಆಗ್ತಾರೆ. ಆಮೇಲೆ junior intelligence officer grade two, ಅಲ್ಲಿಂದ ಗ್ರೇಡ್ ಒನ್ಗೆ ಹೋಗ್ತಾರೆ. ನಂತರ ಅಸಿಸ್ಟೆಂಟ್ ಸೆಂಟ್ರಲ್ ಇಂಟೆಲಿಜೆನ್ಸ್ ಆಫೀಸರ್ ಆಗ್ತಾರೆ. ಇನ್ನೂ ಉತ್ತಮವಾಗಿ ಕೆಲಸ ಮಾಡಿದ್ರೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಆಫೀಸರ್. ಸ್ವಲ್ಪ ಲೆಂದಿ ಇದೆ, ಬಟ್ it takes time. ಎಷ್ಟು ವರ್ಷ ಆದಮೇಲೆ ಆಗುತ್ತೆ ಅಂತ ಆಮೇಲೆ ಮುಂಬರೋ ವಿಡಿಯೋಗಳು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಬಟ್ ತುಂಬ ಒಳ್ಳೆ ಅಪರ್ಚುನಿಟಿ ಇದೆ, ಪ್ರಮೋಷನ್ ಚಾನ್ಸಸ್ ಚೆನ್ನಾಗಿದೆ. ಇನ್ನು ಸ್ವಲ್ಪ ಇದ್ರ ನೆಗೆಟಿವ್ ಸೈಡ್ ನೋಡೋದಾದ್ರೆ ಏನು ನೆಗೆಟಿವ್ ಅಂತ ನಾನು ಅನ್ಕೊಳ್ಳೋದಿಲ್ಲ, ಒಂದು ಜಾಬ್ ಸಿಕ್ಕರೆ ಸಾಕು ಅಷ್ಟೇ, ಇಂಟೆಲಿಜೆನ್ಸ್ ವರ್ಕಲ್ಲಿ ಮಾಡ್ಬೋದು. ಕೆಲವೊಂದು ಅಪಾಯ ಇರುತ್ತೆ, ರಿಸ್ಕ್ ಇರುತ್ತೆ ನೋಡಿ. ನೀವು ಇಂಟೆಲಿಜೆನ್ಸ್ ಗ್ಯಾದರಿಂಗ್ ಮಾಡೋಕೆ ಹೋದಾಗ ಅಲ್ಲಿ ಜನರು ಯಾವ ಥರ ಇರ್ತಾರೆ, ಅದು ಒಂದು ವೇಳೆ ಅವರಿಗೆ ಲೋಕಲೈಟ್ಸ್ಗಳಿಗೆ ಗೊತ್ತಾದ್ರೆ ಇವನು ಇಂಟೆಲಿಜೆನ್ಸ್ ಗ್ಯಾದರ್ ಮಾಡ್ತಿದ್ದಾನೆ, ಮಾಹಿತಿ ಗ್ಯಾದರ್ ಮಾಡ್ತಿದ್ದಾನೆ, ಸೊ ನಿಮಗೆ ಹಾರ್ಮ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. But you have you have to be very alert. ಸಾಮಾನ್ಯವಾಗಿ ಗೌಪ್ಯತೆಯನ್ನು ಕಾಪಾಡೋದಿದ್ರಾಗುತ್ತೆ, ಇದೇನು ಅಷ್ಟೊಂದು ಇದು ಅವಶ್ಯಕತೆ ಇಲ್ಲ. ಸೊ ಇಷ್ಟು ಬಂದ್ಬಿಟ್ಟು ಇದೆ. ಸೊ ಸೊ ಎರಡುನೂರ ನಾಲ್ಕು ಪೋಸ್ಟು. ನಿಮ್ಮ ಹತ್ರ ಡೊಮೆಸೈಲ್ ಕರ್ನಾಟಕ ಸರ್ಟಿಫಿಕೇಟ್ ಇರಬೇಕು, ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ, ಆದಮೇಲೆ ಮತ್ತೆ ವಿಡಿಯೋ ಮಾಡಿ ಇನ್ಫಾರ್ಮ್ ಮಾಡಿದ್ದೀನಿ. ಸಿಲೆಬಸ್ ವೆರಿ ಇಂಪಾರ್ಟೆಂಟ್ ಸರ್. ಇಲ್ಲಿ ನೋಡಿ ತುಂಬ ಈಸಿ ಇದೆ. ಸಿಲೆಬಸ್ ಯಾವ ಥರ ಇದೆ ಅಂದರೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತಲ್ಲ, ಈ ಹಂಡ್ರೆಡಲ್ಲಿ twenty five twenty five twenty five maths ಇರುತ್ತೆ, ಅದೇ ರೀತಿ ಟ್ವೆಂಟಿ ಫೈವ್ ರೀಸನಿಂಗ್ ಇರುತ್ತೆ, ಅದೇ ರೀತಿ ಟ್ವೆಂಟಿ ಫೈವ್ ಇಂಗ್ಲೀಷ್ ಇರುತ್ತೆ, plus twenty five marks G K ಇರುತ್ತೆ. ಸೊ ನಾನು ಈ ಏರಿಯಾದಲ್ಲಿ ತುಂಬ ನಾನು as a central government employee work ಮಾಡಿದ್ದೀನಿ, ನನಗೆ ಅನುಭವ ಇದೆ. ಈ ಇದೇ ಪ್ಯಾಟರ್ನ್ ಸೇಮ್ ಎಲ್ಲ C H S L, C G L, M T S, central government, even R R B ಕೂಡ ಇದೇ ಸೇಮ್ ಥರ ಸಿಲೆಬಸ್ ಇರುತ್ತೆ. ಸೊ ನಾನು ನಿಮಗೆ ಒಂದು ವೇಳೆ ನಿಮ್ಮ ಭವಿಷ್ಯದಲ್ಲಿ ಈ ಕ್ಲಾಸಸ್ ಏನಾದರೂ ಮಾಡಂತಂದರೆ ನಾನು ಮಾಡ್ಬೋದು, ಮ್ಯಾಥ್ಸ್ ಮಾಡ್ಬೋದು, ರೀಸನಿಂಗ್ ಮಾಡ್ಬೋದು, ಇಂಗ್ಲೀಷ್ ಕೂಡ ಮಾಡ್ಬೋದು, ಜಿ ಕೆ ಕೂಡ ಮಾಡ್ಬೋದು. ಬಟ್ it's a vast, ಒಬ್ನಿಗಂತೂ cover ಮಾಡೋಕ್ಕಾಗಲ್ಲ. ಬಟ್ ನಾನು ಇನ್ಸೈಟ್ಸ್ ಕೊಡ್ತಿರ್ತೀನಿ ಅವಾಗವಾಗ. ಸೊ ಒಂದು ವೇಳೆ ನಿಮ್ಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಸಿಲೆಬಸ್ ಏನಿದೆ ಅಂತ ಎಕ್ಸ್ಪ್ಲೇನ್ ಮಾಡೋಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಲೆಬಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆನಂತರ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮ್ಗೆ ಇದರ ಅವಶ್ಯಕತೆ ಇದೇನು ಅಂತ ನೀವು ಕಮೆಂಟ್ ಮೂಲಕ, ಕಮೆಂಟ್ ಬಾಕ್ಸಲ್ಲಿ ತಿಳಿಸೋ ಮೂಲಕ ನಮಗೆ ತಿಳಿಸ್ರಿ. So thank you so much for watching. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಹುದ್ದೆನ ನೀವು ಪಡಿಬೋದು. ನೀವು ಸ್ಟೇಟ್ ಗೌರ್ಮೆಂಟಲ್ಲಿ ಅಂದ್ಕೊಂಡಿರ್ತೀರ ನಾವು ಪಿ ಸಿ ಆಗಬೇಕು, ಪಿ ಎಸ್ ಆಗಬೇಕು, ಬಟ್ ಸದ್ಯಕ್ಕೆ ಯಾವ ನೋಟಿಫಿಕೇಶನ್ ಆಗ್ತಿಲ್ಲ. Better option prefer for this. Syllabus limited ಇರುತ್ತೆ, ಸಿಲೆಬಸ್ಸು ಒಂದು ಮೂವತ್ತು ದಿನದಲ್ಲಿ ಕವರ್ ಮಾಡ್ಬೋದು ಸ್ಟಾರ್ಟ್ ಮಾಡಿದ್ರೆ. ಸೊ ಒಂದು ಒಳ್ಳೆ ಅಪರ್ಚುನಿಟಿ ಇದೆ. Don't believe in state governments. ಇನ್ನೂ ಒಳ ಮೀಸಲಾತಿ ಜಾರಿ ಅದು ರಿಪೋರ್ಟೇ ಕೊಟ್ಟಿಲ್ಲ, ಅದನ್ನು ರಿಪೋರ್ಟ್ ಕೊಟ್ಟ ಮೇಲೆ ಅನಲೈಸ್ ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡಬೇಕಾ ಬೇಡವಾ, ಮಾಡಿದ್ರು ಕೆಲವೊಬ್ರು ಅಬ್ಜೆಕ್ಷನ್ ಹಾಕ್ತಾರೆ, ಅಬ್ಜೆಕ್ಷನ್ ಅನ್ನು ರಿಸಾಲ್ವ್ ಮಾಡಿ ಕೋರ್ಟ್ಗೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಇಂಪ್ಲಿಮೆಂಟ್ ಆಗಿ ಅದ್ರ ಮೇಲೆ ನೋಟಿಫಿಕೇಶನ್ ಬರೋ ತನಕ ಇನ್ನೂ ಆರರಿಂದ ಏಳು ತಿಂಗಳಂತೂ ಮಿನಿಮಮ್ ಆಗಿರುತ್ತೆ. ನಾನು ನೆಗೆಟಿವ್ ಹೇಳ್ತಿಲ್ಲ, it's a possibility ಅಷ್ಟೇ. ಬೇಗಾದರೆ ನಮಗೇನು ಸಮಸ್ಯೆ ಇಲ್ಲ, ಒಳ್ಳೇದೇ. ಆದರೆ ಅದನ್ನೇ ನಂಬ್ಕೊಂಡು ಕೂಡಬೇಡಿ. ಈ ಥರ ಸೈಡಲ್ಲಿ ಕೂಡ ಇದ್ದಾಗ ಇದ್ರ ಕೂಡ ಟ್ರೈ ಮಾಡ್ತಾರೆ. Thank you so much. Classes ಏನಾದರೂ ಅವಶ್ಯಕತೆ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕ್ಲಾಸ್ ಅಂತ ಟೈಪ್ ಮಾಡಿ ನನಗೆ ತಿಳಿಸಿ, ನಾನು ಸಿಲೆಬಸ್ಸು ಏನಿದೆ ಪ್ಲಸ್ ಹೆಂಗೆ ಪ್ರಿಪೇರ್ ಆಗಬೇಕು. ಯಾಕಂದರೆ ನಂಗೆ ಅನುಭವ ಇದೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಳ್ಳೆ ಪೋಸ್ಟಲ್ಲೇ ಹೋಗಿದ್ದೀನಿ ನಾನು. ನಾನು ಮುಂಬರೋ ವೀಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. Thank you so much for watching. Subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ ಯಾರು ಇದ್ದರೆ ಪಿ ಸಿ ಪ್ರಿಪೇರ್ ಆಗ್ತಿದ್ರೆ ಅವ್ರಿಗೆ ಕೂಡ ಶೇರ್ ಮಾಡಿ, P C P S I ಆಗೋರಿಗೆ. Thank you so much, ಧನ್ಯವಾದಗಳು.